ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಗ್ಗೆದಾಳ ಮಹಾಲಕ್ಷ್ಮೀ ದೇವಿ ಹಾಗೂ ಗ್ರಾಮದೇವಿಯ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಜರುಗಿತು ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗುವ ಈ ದೇವಿ ಜಾತ್ರಾ ಮಹೋತ್ಸವ ದೇವಿಯ ಉಡಿ ತುಂಬುವುದರಿಂದ ಆರಂಭವಾಗಿ ಗ್ರಾಮದೇವಿಯ ಹೊನ್ನಾಟ ಮಹಾಲಕ್ಷ್ಮೀ ದೇವಿ ರಥೋತ್ಸವ ಟಗರಿನ ಕುಸ್ತಿ ಇಂದು ವಿವಿಧ ರಾಜ್ಯಗಳ ಕೇಸರಿಗಳ ಜೋಡಿ ದೊಡ್ಡ ಪ್ರಮಾಣದ ಜಂಗಿ ಕುಸ್ತಿಗಳು ನಡೆದವು ನೋಡುವವರ ಮನಸ್ಸೆಳೆದ ಜಂಗಿ ಕುಸ್ತಿ ಗ್ರಾಮೀಣ ಭಾಗದಲ್ಲಿ ಕುಸ್ತಿ ಪದ್ಯಾವಧಿಗಳು ನಾಸಿ ಹೋಗ್ತಿವೆ ಆದರೆ ಕೆಲವು ಕಡೆ ಹಬ್ಬಗಳ ನಿಮಿತ್ತ ಕುಸ್ತಿಗಳು ನಡೆಯುತ್ತಿವೆ ಅದೇ ರೀತಿ ಇಂದು ಈ ಗ್ರಾಮದಲ್ಲಿ ನಡೆದ ಕುಸ್ತಿ ನೋಡಲು ಗ್ರಾಮೀಣ ಭಾಗದ ಕುಸ್ತಿ ಪ್ರೇಮಿಗಳ ಮಳೆಯನ್ನು ಲೆಕ್ಕಿಸದೆ ಕುಸ್ತಿಯ ಪಂದ್ಯಾವಳಿಗಳನ್ನು ವೀಕ್ಷಿಸುವ ಮುಖಾಂತರ ಇನ್ನು ಕುಸ್ತಿ ಪ್ರೇಮಿಗಳು ಇದ್ದಾರೆ ಅಂತ ತೋರಿಸಿಕೊಟ್ರು ಲಕ್ಷ್ಮೀ ಲಕ್ಷ್ಮೀ ದೇವಿ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ಐದು ನಾವು ಜಾತ್ರೆ ಮಾಡ್ತೇವೆ ಪ್ರತಿ ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡೋ ಟೈಮ್ ನಮಗೆ ಕುಸ್ತಿ ಮಾಡ್ತೇವೆ ಈ ನಮ್ಮ ಕುಂದ್ರ ನನ್ನ ಪ್ರಸಿದ್ಧ ಕುಸ್ತಿ ಈ ವರ್ಷನೂ ಮಾಡಿದೆವು ಹಿಂದೂ ಮಾಡಿದೆವು ಇದು ಮುಂದೆ ಮಾಡಿಕೊಡ್ಬೋದು ಆ ಪ್ರಕಾರ ಎಲ್ಲ ನಮ್ಗೆ ನಮಗೆ ಸಹಕಾರ ಮಾಡ್ಬೇಕಂತೇಳಿ ಕೇಳಿದ್ರು ಎಲ್ಲ ಈ ಪಟದಲ್ಲಿ ಉತ್ತರ ಉತ್ತರ ಪ್ರದೇಶದ ಹಾಂ ಉತ್ತರ ಪ್ರದೇಶದ ಕೇಸರಿ ಟಾಕೂರ್ ಹಾಂ ಠಾಕೂರ್ ಸರ್ ನಮ್ಮ ನಿರ್ವಹಿ ಪೈಲಾದ ಶಿವಾನಂದ್